ಕವಿತಾ, ಪೂಜೆ ಎಷ್ಟು ಚಂದ ಮಾಡಿ. ಸರ್ವಮಂಗಲ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿತೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿ, ಆಯುಷ್ಯ, ಆರೋಗ್ಯ ಎಲ್ಲಾನು ಕೊಟ್ಟು ಕಾಪಾಡುವ ಲಕ್ಷ್ಮಿ ಕಾಪಾಡುವ. ಕವಿತಾ, ನಿಮ್ಮ ಮನೇಲಿ ಪೂಜೆ ನೋಡಕತ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ನೋಡು. ಅಷ್ಟು ಚಂದ ಪೂಜೆ ಮಾಡಿ ನೋಡು, ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡು ಪೂಜೆ. ಹ್ಞೂ ಹ್ಞೂ, ಮತ್ತು ನಮ್ಮ ಮೊದ್ಲೇ ಯಾರು ಸೊಸೆ ಅದೀನಿ, ಪೂಜೆ ಚಂದ ಆಗ್ಲಿಕ್ಕಂದ್ರೆ ಹೆಂಗ? ಹ್ಞೂ, ಅದು ಕರೆ ಬಿಡು. ಅಲ್ಲ ಗೀತಾ, ನೈವೇದ್ಯ ಕಡೆ ಬಟ್ಟೆ ಇಟ್ಟಿರಲ್ಲ, ಹೋಳಿಗೆ ಮಾಡಿಲ್ಲೇನ? ಏ ಇಲ್ಲಿಲ್ಲ, ನಮ್ಮ ಅತ್ತಿಯವ್ರು ಮಾಡ್ಯಾರ. ಗಡಿ ಬಿಡಿದಾಗ ಹಿಡಿದು ಮರ್ತಿರ್ಬೇಕ. ಅತ್ತಿಯರ, ಹೋಳಿಗೆ ಮಾಡಿದ್ದಿಲ್ರಿ ನೀವು? ಅಯ್ಯಯ್ಯ ಬಿಡಾಡಿ, ಗೊತ್ತಿಲ್ಲ ನಿನಗ? ಮತ್ತೆ ಹೋಳಿಗೆ ಮಾಡಿದೇನಿಲ್ಲ ಅಂತ ಕೇಳ್ತಾಳ ನೋಡಿಕಿ. ಹೋಳಿಗೆ ಮಾಡೋದು ನೋಡಿಲ್ಲ ನೀನ? ಹೋಳಿಗೆ, ಶೀಕರ್ಣಿ, ಹಪ್ಪಳ, ಅನ್ನ, ಸಾರ, ಬಜಿ ಎಲ್ಲಾನು ಮಾಡೀನಿ. ಶಾರದಕ್ಕ, ಇವತ್ತೇನ್ ಇವತ್ತ ಹಬ್ಬದ ಅಡಿಗೆನೆ ಮಾಡ್ಬಿಟ್ಟಿ ಬಿಡು. ಹ್ಞೂ, ಮತ್ತೆ ಲಾಸ್ಟ್ ಶುಕ್ರವಾರ ಐತಿ, ಮಾಡ್ಲಿಕ್ಕಂದ್ರೆ ಹೆಂಗವ? ಲಕ್ಷ್ಮಿ ಈಗ ನಾವೇನ್ ಮಾಡಿದ್ರು ಕಡಿಮೆನೆ, ಅದಕ್ಕೆ ಎಲ್ಲಾನು ಮಾಡೀನಿ. ಈ ಬಿಡಾಡಿ ಅಂತ ಏನು ಮಾಡೋದಿಲ್ಲ, ಸುಮ್ಮದಿಟ್ಟು ಪೂಜಿ ಗೀಜಿ ಅದೇನೇನೋ ಮಾಡ್ಯಾಳಕಿ, ಎಲ್ಲ ಅಡಿಗೆ ನಾನೇ ಮಾಡೀನಿ. ಯಾಕ್ರಿ ಅತ್ತಿಯರ, ಎಲ್ಲ ಅಡಿಗೆ ನೀವೇ ಮಾಡಿರತ್ ಹೇಳ್ತೀರಲ್ಲ? ನಸಕನ್ಯ 4ಕ್ಕೆ ಎದ್ದು ಎಲ್ಲ ಕಸ ಹುಡುಗಿ, ಪರ್ಶಿ ಒರೆಸಿ, ರಂಗೋಲಿ ಹಾಕಿ, ಅನ್ನ ಸಾರ ಬ್ಯಾಳಿ ಕುದಿಯಾಗಿಟ್ಟು ಎಲ್ಲಾನು ನಾನೇ ಮಾಡೀನ್ರಿ. ಮಾಡೋದು ಅದೊಂದು ಹೋಳಿಗೆ ಮಾಡೀರಿ, ನನಗೆ ಬರುದಿಲ್ಲ ಅಂತ ಹೇಳಿ ಮತ್ತೆ ಇವ್ರ ಮುಂದೆ ಎಲ್ಲ ನಾನೇ ಮಾಡೀನಿ ಅಂತ ಹೇಳ್ತೀರಿ. ಅಯ್ಯಯ್ಯ ಹಡ್ಬಿಟ್ಟಿ, ನಾ ಎಲ್ಲ ಹಂಗೆ ಹೇಳೀನಿ? ನಾನು ಬರೀ ಹೋಳಿಗೆ ಮಾಡೀನಿ ಅಂತ ಅಂದಿನ್ ತಗೋ. ಏ ಹಿಂಗೆ ಮಾತು ಹಾಕೋತ್ ನಿಂತ್ರ ಹೊತ್ತಕ್ಕೈತಿ. ಮುತ್ತೈದರಿಗೆ ಎಲ್ಲ ಹೇಳಿ ಬಂದೇನಿಲ್ಲ? ಹ್ಞೂ ಹ್ಞೂ ರೀ ಅತ್ತೀರ, ಹಾಂ ಹೇಳಿ ಬಂದೇನ್ರಿ. ಇದು ಕವಿತಕ್ಕ ಮತ್ತು ಸವಿತಕ್ಕ ಬಂದಾರಿ. ಇನ್ನಾಕಿ ಪೂಜಾ ಮತ್ತು ಕೆಳಗಿನ ಮನೆ ಯಾರ್ರೀ ಅವ್ರು? ನನಗರ ಅವ್ರ ಹೆಸರು ಅನ್ನಕ್ಕೆ ಬರಲ್ರಿ. ಏನಾಯ್ತು ನೋಡ್ರಿ. ಹಾಂ, ಸಾವಿತ್ರಿ ರೀ. ಅವ್ರಿಬ್ರು ಬರ್ಬೇಕು ನೋಡ್ರಿ. ಅಲ್ಲ ಗೀತಾ, ಸಾವಿತ್ರಿಗೆ ಮತ್ತು ಪೂಜಾಗ ಹೇಳಿದ್ರೆ ನಾವಿಬ್ರು ನಾಲ್ಕ ಮಂದಿ ಅಕ್ಕೇವಿ, ಇನ್ನೊಬ್ಬರು? ನನಗೂ ಉಡಿ ತುಂಬಿಸ್ಕೊಳಂಗಾಯ್ತ್ರಿ, ಅದಕ್ಕೆ ಐದನೇ ಉಡಿ ನಾನೇ ತುಂಬಿಸ್ಕೋತೀನ್ರಿ. ಹ್ಞೂ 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 ಅಷ್ಟೇ ಮಾಡಿ ಹಂಗಾರ. ಗೀತಾ, ಇದು ಸೀರೆ ನನಗೆ ಚಂದ ಕಾಣಕತ್ತದೇನಿಲ್ಲ ನೋಡವ. ಹ್ಞೂ ರೀ, ಮಸ್ತ್ ಮಸ್ತ್ ಕಾಣಕತ್ತದ ನೋಡ್ರಿ. ಅಲ್ರಿ ಅತ್ತಿಯರ, ಇದು ಸೀರೆ ಯಾವಾಗ ತಂದಿರಿ? ನಾನು ತೋರ್ಸೇ ಇಲ್ಲಲ್ರಿ. ಅಯ್ಯಯ್ಯವ್ವ, ನಾ ಎಲ್ಲಿ ಸೀರೆ ತಗೊಂಡಿನಿ? ನಾ ಸೀರೆ ತೊಗೊಂಡ್ರೆ ತೋರ್ಸೋದಿಲ್ಲ ನಿನಗ. ಇದು ಸೀರೆ ನಂದಲ್ಲ, ನಮ್ಮ ಒಂದು ಹೊಸ ಗಳಿಗಿತ್ತ, ಅದಕ್ಕೆ ಇದನ್ನೇ ಉಟ್ಕೊಂಡಿನಿ. ಅಯ್ಯ ಹೌದೇನ್ರಿ? ಅದ ಅಂದೆ ರೀ ನಾನು. ನನ್ನ ಗಂಡನ ಕಡೆ ಕೊಡಿಸ್ಕೊಂಡಿದ್ರೆ ರೇಷ್ಮಿ ರೇಷ್ಮಿ ಸೀರೆನ ಕೊಡಿಸ್ಕೋತಿದ್ದೀರಿ. ಇಂಥ ಸಾದಾ ಸೀರೆ ಯಾವಾಗ ಕೊಡಿಸ್ಕೋತೀರಿ ನೀವು? ಅದಕ್ಕೆ ಇದೆಲ್ಲಿ ನೋಡಿದ್ದಿಲ್ಲಲ್ಲ, ಅದಕ್ಕೆ ಕೇಳಿದೆ ರೀ. ಅಯ್ಯೋ ನನ್ನ ತಲೆ ಬಟಾಟಿಯ, ನೋಡವ, ನೆನಪ ಹರಿ ನೋಡು. ಏ ಇದು ಸೀರೆ ನಮ್ಮ ಅವಂದಲ್ಲ. ಮೊನ್ನೆ ನಾನು ಪೆನ್ಷಲ್ ಬಂದಿದ್ದವಲ್ಲ, ಅವತ್ತ ಬ್ಯಾಂಕಿಗೆ ಹೋಗಿದ್ದೇವ್ ನೋಡು, ಅವಾಗ ಹೊರಗ ನಿನ್ನ ಗಂಡನೇ ಕೊಡ್ಸ ನೋಡಿ ಅವ್ವ ಇದು ಸೀರೆ.
ಹೇಳ ಹೇಳ, ಈ ಸೀರೆ ಚಂದ ಅನಿಸ್ಲಿಕ್ಕಂದ್ರ ಹೇಳ. ಏ, ಇದನ್ನ ಕಳೆದೋಗುದು, ಬ್ಯಾರೆ ದುಡ್ಕೊಂಡ್ ಬರ್ತೀನಿ. ಅಯ್ಯಯ್ಯ ಅತ್ತಿಯರ, ಸೀರೆ ಎಲ್ಲಿ ಚಂದಾಗಿಲ್ಲ ತಂದೇರಿ ನಾನು? ಮಸ್ತ್ ಮಸ್ತ್ ಕಾಣಕತ್ತೀರಿ ಅತ್ತಿಯರ, ಚಂದ ಐತ್ರಿ. ಏ, ನೀವ್ ಯಾವ ಸೀರೆ ಉಟ್ಕೊಂಡ್ರೆ ಏನ್ರಿ, ಚಂದ ಕಾಣ್ತೀರಿ ಬಿಡ್ರಿ. ಆಹಾ ಬಿಡಾಡಿ, ಎಟ್ಟಾರ ಸೊಕ್ಕೈತಿಲ್ಲ ನಿನಗ. ನಾಟಕ ನೋಡಿಕನೋ ನಾಟಕ, ಮಾತು ಹೆಂಗ್ ಹೊಳಸ್ಲಾತಾಳ ನೋಡ್. ಅತ್ತಿಯರ, ಏನಾರ ಅಂದ್ರೇನ್ರಿ? ಅಯ್ಯಯ್ಯ, ನಾ ನಿನಗೇನಾರ ಅಂತಿರ್ಬೇಕೇನ? ಚಂದ ಕಾಣಕತ್ತೈತಿ ಅಂದೆಲ್ಲ, ಅದಕ್ಕೆ ಅಯ್ಯ ನನ್ನ ಸೊಸಿ ನನ್ನ ಮ್ಯಾಗ ಎಷ್ಟು ಪ್ರೀತಿ ಅದಾಳ ಅಂತ ಹೇಳಿ ಹೊಗಳ್ಕೊಳಕತ್ತಿದ್ದೆ. ಹೋಲ್ ಬಿಡವ, ಚಂದ ಕಾಣತೈತಿ, ನಂದೇನು ವಯಸ್ಸಾಗೈತಿ, ಯಾ ಸೀರೆ ಉಟ್ಕೊಂಡ್ರೇನ ಏನಾರ ಉಟ್ಕೊಂಡ್ರೇನ, ಹೋಲ್ ಬಿಡ. ಅವ್ರಿಬ್ರು ಏನ ಬರೋದು ಲೇಟ್ ಅಕ್ಕಂತೈತಿ. ಪೂಜೆ ಚಾಲೂ ಮಾಡುಮ್ರಿ, ಅವ್ರು ಬರೋಣ ಒಟ್ಟೂರು ಸೇರಿ ಒಮ್ಮೆ ಉಡಿ ತುಂಬ್ಕೊಂಡ್ರೆ ಆಯ್ತು. ಹ್ಞೂ ಹ್ಞೂ ಶಾರದಕ್ಕ, ಅಷ್ಟೇ ಮಾಡೋಣ್ರಿ. ಮತ್ತು ಅವ್ರಿನ್ನ ಯಾವಾಗ ಬರ್ತಾರ ಏನ? ಪೂಜೆರ ಮುಗಿತೈತಿ, ಪೂಜೆ ಮಾಡೋಣ ಬರ್ರಿ. ಹ್ಞೂ ಹ್ಞೂ ಹಂಗ ಮಾಡಿದ್ರೆ ಆಯ್ತು. ಒಂದೆರಡು ಹಾಡ ಹಾಡುಮ್ರಿ, ಹಾಡ ಹಾಡಿ ಇದು ಮಂಗಳಾರತಿ ಮಾಡಿಬಿಟ್ರೆ ಆಯ್ತು. ಅತ್ತಿಯರ ಅತ್ತಿಯರ ಅತ್ತಿಯರ, ಯಾಕ ಯಾಕ ಏನಾಯ್ತು ಹಂಗ್ಯಾಕ ಅತ್ತಿಯರ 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 ನಾತಿ? ಅತ್ತಿಯರ ಏನಿಲ್ರಿ, ನಾವೊಂದು ಹಾಡ ಕಲ್ತೀನ್ರಿ, ಅದೇ ಹಾಡ ಹಾಡ್ತೀನ್ರಿ ಅತ್ತಿಯರ. ನಾವೊಂದು ಹಾಡ್ತೀನ್ರಿ, ಮತ್ತೆ ಇನ್ನೊಂದು ಮಂಗಳಾರತಿ ನೀವು ಹಾಡಾಕತ್ರಿ. ಅಯ್ಯೋ ನನ್ನ ಕರಮ, ಇದು ಹೇಳಕ್ ಅತ್ತಿಯರ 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 ಚೀರಿಗೆ ನಾ ಏನಾಯ್ತು ಅನ್ಕೊಂಡೆ ಅಲ್ಲಲ್ಲಿ. ಅಯ್ಯವ್ವ, ಇದ್ರಾಗ ಏನೈತಿ? ಹಾಡ್ ಹಾಡ, ಯಾರು ಹಾಡಿದ್ರೆ ಏನ, ಹಾಡ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಸಜ್ಜನ ಸಾರ ಪೂಜೆಯ ವೇಳೆಗೆ, ಸಜ್ಜನ ಸಾರ ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅಯ್ಯಯ್ಯ ಗೀತಾ, ಎಷ್ಟು ಚಂದ ಹಾಡ ಕಲ್ತೀಯ. ಅಲ್ಲ ಗೀತಾ, ನಿನಗೆ ಹೇಳಿನಿಲ್ಲ, ನೀ ಹಾಡ ಹಾಡಾಗ ಮಾಡಾಗ ಹಾಡ ಕಲ್ಕೊಳಾಗ ನಮ್ಮನ್ನು ಒಂದಿಟ್ಟು ಕರಿಯತ್ತೇಳಿ. ಏ ಏನವ ನೀನ ಒಬ್ಬೇಗ್ನ ಕಲ್ಕೋತಿ, ನಮಗೂ ಕಲಿಸ್ಕೊಟ್ಟೆ ಅಂದ್ರೆ ನಿನ್ನ ಜೋಡಿ ನಾವು ಒಂದಿಟ್ಟು ಧ್ವನಿ ತೆಗಿತೇವವ್ವ. ಏ ಇನ್ನೊಂದ್ಸತಿ ಕಲಿಯಾಗರ ಹೇಳ ನಮಗ. ಹ್ಞೂ ಹ್ಞೂ ಕವಿತಾಕ, ಆಯ್ತು ತಗೋ. ಪೂಜೆಯ ಮಾಡೋಣ, ಲಕ್ಷ್ಮಿಯ ಪೂಜೆಯ ಮಾಡೋಣ, ಪೂಜೆಯ ಮಾಡೋಣ, ಮಹಾಲಕ್ಷ್ಮಿಗೆ ಪೂಜೆಯ ಮಾಡೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ, ಜಯ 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 ಜಯವೆಂದು ಆರತಿ ಬೆಳಗೋಣ. ಕಾಯನು ಒಡೆಯೋಣ, ಲಕ್ಷ್ಮಿಯ ನಾಮವ ಜಪಿಸೋಣ, ಕಾಯನು ಒಡೆಯೋಣ, ಮಹಾಲಕ್ಷ್ಮಿಯ ನಾಮವ ಜಪಿಸೋಣ. ಮಂಗಳೆಯರೆಲ್ಲ ಕೂಡಿ ನಾವು ಆರತಿ ಬೆಳಗೋಣ. ಮಂಗಳೆಯರೆಲ್ಲ ಕೂಡಿ ನಾವು ಆರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ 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 ಜಯವೆಂದು ಮಹಾಲಕ್ಷ್ಮಿಗೆ ಆರತಿ ಬೆಳಗೋಣ. ಕರ್ಪೂರ ಹಚ್ಚೋಣ, ಕರ್ಪೂರದಾರತಿ ಬೆಳಗೋಣ. ಕರ್ಪೂರ ಹಚ್ಚೋಣ, ಕರ್ಪೂರದಾರತಿ ಬೆಳಗೋಣ. ಮಡಿಹುಡಿಯಿಂದ ಮಹಾಲಕ್ಷ್ಮಿಗೆ ಜ್ಯೋತಿಯ ಬೆಳಗೋಣ. ಮಡಿಹುಡಿಯಿಂದ ಮಹಾಲಕ್ಷ್ಮಿಗೆ ಜ್ಯೋತಿಯ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಎಲ್ಲರೂ ಕಣ್ಮುಚ್ಚಿ ಲಕ್ಷ್ಮಿಗೆ ಒಳ್ಳೇದಾಗ್ಲತ್ ಕೇಳ್ಕೊರೇವ. ಗೀತಾ, ನೀನು ಲಕ್ಷ್ಮಿ ಬೇಡ್ಕೊ, ಮುಂದಿನ ವರ್ಷ ನೋಡದೆ ನನ್ನ ಹೊಟ್ಟೆಗೊಂದು ಇನ್ನೊಬ್ಬಕ್ಕೆ ಲಕ್ಷ್ಮಿ ಬರಂಗ್ ಮಾಡವ ಅಂತ ಹೇಳಿ. ಹ್ಞೂ, ಆಯ್ತು ಕೈತಕ್ಕ. ತಾಯಿ ಎಲ್ಲರಿಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡವ ತಾಯಿ, ಎಲ್ಲರಿಗೆ ಒಳ್ಳೇದು ಮಾಡವ. ಲಕ್ಷ್ಮಿ, ಮುಂದಿನ ವರ್ಷ ಬರ್ಬಾರ್ದ ನನ್ನ ಹೊಟ್ಟೆಗೆ ಒಂದು ಮರಿ ಲಕ್ಷ್ಮಿ ಬರಂಗ್ ಮಾಡವ ತಾಯಿ. ಭಾಳ ದಿನದ ಆಸೆ ಐತಿ, ಎಲ್ಲ ನಿನಗೆ ಭಾರ ಹಾಕೀನಿ, ಎಲ್ಲ ನೀನೇ ಕಾಪಾಡವ ತಾಯಿ. ಶಿವ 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 ಲಕ್ಷ್ಮಿ, ಎಲ್ಲರಿಗೆ ಒಳ್ಳೇದು ಮಾಡವ, ಎಲ್ಲ ಒಳ್ಳೇದು ಮಾಡು. ಮುಂದಿನ ವರ್ಷ ಕೊಡುತ್ತೆ ನನ್ನ ಸೊಸಿ ಗರ್ಭಿಣಿ ಆಗಂಗೆ ಮಾಡವ ತಾಯಿ. ಎಲ್ಲ ನಿನ್ನ ಮೇಲೆ ಭಾರ ಹಾಕೀನಿ. 10 ವರ್ಷ ಆಗಕ್ಕೆ ಬಂತು, ಇನ್ನು ಮಕ್ಕಳೆಲ್ಲ ಒಂದು ಲಕ್ಷ್ಮಿ ಹುಟ್ಟಿ ಬರಂಗೆ ಮಾಡವ ತಾಯಿ. ನಿನಗೇನೇನು ಮಾಡ್ಬೇಕು ನಾ ಎಲ್ಲ ಮಾಡ್ತೀನಿ ಲಕ್ಷ್ಮಿ, ಎಲ್ಲ ನಿನ್ನ ಮೇಲೆ ಭಾರ ಹಾಕೀವಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಕ್ಷ್ಮಿ ನಿಮಗೆಲ್ಲರಿಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಡ್ಲಿ ಅಂತ ಹೇಳಿ ಕೇಳ್ಕೊಳುತ್ತಾ, ಈ ವಿಡಿಯೋ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.